ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ನಮಸ್ತೆ.
ಸರ್, ನಮಸ್ಕಾರ.
ಹೇಳಿ ಸರ್, ಹೇಳಿ ಸರ್.
ಇದೊಂದು ಓಮಿನಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಕಳ್ಸಿಕೊಟ್ಟಿದ್ದೀನಿ.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 98 ಮಾಡಲು ಸರ್. ಹಾಂ, ವೈಟ್ ಕಲರ್ ಅಲ್ಲ ಸರ್?
ಹೌದು.
ಹಾಂ.
K12.
ಹಾಂ, ಕೇಳ್ತೀವಲ್ಲ. ಹಾಂ ಸರ್, ಹ್ಞೂ ಸರ್.
98 ಮಾಡಲ್ಲ?
ಹಾಂ ಸರ್.
ಓನರ್ಶಿಪ್ ಗಾಡಿದು?
ಮೂರನೇ ಓನರ್ ಐತೆ ಸರ್. ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು?
48,000 ಹೊಡಿದೆ.
ಸರ್.
ಹಾಂ ಸರ್, ಹೊಡೈತೆ 48,000.
ಟೈರ್ ಕಂಡೀಷನ್ ಗಾಡಿದು?
ಇಲ್ಲ, 75% ಐತೆ.
ರನ್ನಿಂಗ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್ ಎಲ್ಲ ಗಾಡಿದು?
ಹಾಂ, ಇಂಜಿನ್ ಎಲ್ಲ ಕಂಡೀಷನ್ ಐತೆ.
ರನ್ನಿಂಗ್ ಐತೆ?
ಹಾಂ, ಚೆನ್ನಾಗೈತೆ.
ಸೀಟಿಂಗ್ ಎಷ್ಟು ಗಾಡಿ?
Seating 5 seater.
5 seater ಗಾಡಿ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಒಂದೆರಡು ಬಂಪರ್, ಒಂದು ಕ್ಯಾರಿಯರ್ ಹಾಕ್ಸಿದ್ರ?
ಹಾಂ, ಮುಂದ್ಗಡೆ ಬಂಪರು, ಕ್ಯಾರಿಯರ್ ಐತೆ.
ಸಿಸ್ಟಮ್ ಏನಿಲ್ಲ ಅಲ್ಲ?
ಹಾಂ, ಸಿಸ್ಟಮ್ ಐತೆ.
ಸಿಸ್ಟಮ್ ಐತಾ?
ಹಾಂ, ಬಾಯ್ ಐತೆ ಸರ್.
ಪೆಟ್ರೋಲ ಗಾಡಿ CNG, LPG fitting ಇದೆಯಾ?
LPG fitting ಇದೆ.
LPG fitting ಐತೆ?
ಹಾಂ.
ಫಿಟೆಡಾ?
ಹಾಂ, ಕಂಪ್ನಿ ಫಿಟೆಡ್, ಕಂಪ್ನಿ ಫಿಟ್ಟಿಂಗ್ ಐತೆ ಸರ್.
ಇವಾಗ ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್?
ಹೆಬ್ಬಾಳ್, ಮೈಸೂರು.
ಮೈಸೂರು ಹೆಬ್ಬಾಳ್.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿ ರೇಟು 75,000 ಸರ್.
5,000 ಹೇಳ್ತಾ ಇದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟು ಮಾಡ್ಕೊಡ್ತೀರಾ ಗಾಡಿ?
ಫೈನಲಿ 70ಕ್ಕೆ ಕೊಡ್ತೀನಿ ಸರ್.
70,000 ಮಾಡ್ಕೊಡ್ತೀರಾ?
ಹಾಂ ಸರ್, 70ಕ್ಕೆ ಕೊಡ್ತೀನಿ.
88 ಮಾಡೋದು, ಓನರ್ ಎಷ್ಟು?
ಮೂರನೇ ಓನರು.
ಓನರು.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಐತೆ?
ಹಾಂ, ಎಲ್ಲ FC, insurance ಎಲ್ಲ ರನ್ನಿಂಗ್ ಇದೆ ಸರ್.
ಫೈನಲ್ ಎಷ್ಟು ಅಂದರೆ ಗಾಡಿ?
70ಕ್ಕೆ ಬಿಡ್ತೀನಿ ಸರ್, 70 ಕೊಡ್ತೀನಿ ಸರ್ ನಿಮ್ಮ ಚಾನಲ್.
70,000 ಫೈನಲ್ ಆಗುತ್ತೆ?
ಹಾಂ ಸರ್.
ಮೈಸೂರು ಹೆಬ್ಬಾಳಲ್ಲ ಗಾಡಿ ಇರೋದು?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಕೊಡ್ತೀನಿ ಸರ್. ಕೊಡ್ತೀನಿ.